ನಮಸ್ಕಾರ. ತುಂಬ ದಿನ ಆಗಿತ್ತು ಒಂದು ವಿಡಿಯೋ ಥರದ್ದು ಮಾಡಿ, ರಿವ್ಯೂ ಮಾಡಿ. ಯುವ ಸಿನಿಮಾ ನೋಡಿದಾಗ ಒಂದಷ್ಟು ಅನುಭವ ಆಯಿತು, ಒಂದಷ್ಟು ಹೇಳಬೇಕನ್ನಿಸ್ತು. ಹಾಗಾಗಿ ಒಂದು ವಿಡಿಯೋ ಇದನ್ನು ರಿವ್ಯೂ ಅಂತ ತಿಳ್ಕೊಳ್ಳೋದೇ ಇದ್ದರೆ ಒಳ್ಳೇದನ್ಸುತ್ತೆ. ಯಾಕಂದರೆ ಇದು ನನ್ನ ಅಭಿಪ್ರಾಯ, ಹಾಗೆಯೇ ನನ್ನ ಫೀಲ್. ಸೊ ಈ ಫೀಲ್ನಲ್ಲಿ ತುಂಬ ಪ್ರಮುಖವಾಗಿ ಗಮನ ಸೆಳೆದಿದ್ದು ಯುವ ಅವರ ಒಂದಷ್ಟು ಆ್ಯಕ್ಷನ್ಗಳು. ಆ್ಯಕ್ಷನ್ಗಳು ತುಂಬ ಅದ್ಭುತವಾಗಿ ಫೀಲ್ ಕೊಡುತ್ತೆ, ಪಂಚ್ ಕೊಡುತ್ತೆ, ಹಾಗೆಯೇ ಒಂದು ಎನರ್ಜಿ ಕ್ರಿಯೇಟ್ ಮಾಡುತ್ತೆ ಸಿನಿಮಾ ನೋಡೋಕೆ ಕೂತಾಗ. ಸೊ ಹೊಡಿ ಹೊಡಿ ಅಂತ ಹೇಳಿ ಮೊದಲೆಲ್ಲ ಬರ್ತಿತ್ತಲ್ವ, ಆ ಥರ ಒಂದು ಎನರ್ಜಿ ಬರುತ್ತೆ. ಜೊತೆಗೆ ಯುವ ರಾಜ್ಕುಮಾರ್ ಕಣ್ಣಲ್ಲಿರುವಂತಹ ಒಂದು ಮಿಂಚು ಹೆಚ್ಚು ಗಮನ ಸೆಳೆಯುತ್ತೆ, ತುಂಬ ಇಂಟ್ರೆಸ್ಟಿಂಗಾಗಿ ಕಾಣುತ್ತೆ ಕಣ್ಣುಗಳು. ಇನ್ನು ಡೈಲಾಗ್ ಡೆಲಿವರಿ ಕೂಡ ಒಂಥರ ಬೇರೆ ಥರ ಇದೆ, ಮಜಾ ಇದೆ. ಒಬ್ಬ ಫೈಟರ್ ಯಾವ ಗತ್ತಿನಲ್ಲಿ ಮಾತಾಡ್ತಾನೆ ಅದೇ ಗತ್ತಲ್ಲಿ ಯುವ ಇಲ್ಲಿ ಕಾಣಿಸ್ಕೋತಾರೆ, ಮಾತಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಸಪ್ತಮಿ ಗೌಡ ಇದ್ದಾರೆ ಅಂತ ಹೇಳ್ಬೋದು. ಇದರ ಹೊರತಾಗಿ ಕಥೆಯ ವಿಚಾರಕ್ಕೆ ಬಂದರೆ ಕಥೆಯನ್ನು ತುಂಬ ಚೆನ್ನಾಗಿ ಹೇಳಿರುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸುಮಾರು ವಿಚಾರಗಳನ್ನು ತುಂಬ ನೀಟಾಗಿ ಹೆಣೆದು ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿರುವಂಥದ್ದು ಸಂತೋಷ್ ಆನಂದರಾಮ್ ಅವರ ಒಂದು ಜಾಣ್ಮೆ ಮತ್ತು ಬುದ್ಧಿವಂತಿಕೆಯ ಜೊತೆಗೆ ಸಿನಿಮ್ಯಾಟಿಕ್ ಟಚ್ ಅಂತ ಹೇಳ್ಬೋದು. ಒಂದು ಲೈನಲ್ಲಿ ಈ ಒಂದು ಸಿನಿಮಾಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ಇದು ಒಂದು ರೀತಿ ಬದುಕಿನ ಒಂದು ಕತೆಗೆ ಅಥವಾ ಬದುಕಿಗೆ ಸಿನಿಮ್ಯಾಟಿಕ್ ಟಚ್ ಕೊಟ್ಟ ಹಾಗೆ ಇದೆ ಅಂತ ಹೇಳಿ ನಾವು ಹೇಳ್ಬೋದು. ಯಾಕಂದರೆ ಇಷ್ಟು ಅಥೆಂಟಿಕ್ ಆಗಿ ತುಂಬ ಟಚ್ ಆಗುವಂಗೆ. ಸೊ ಸಿನಿಮಾ ನೋಡ್ತಾ ನೋಡ್ತಾ ಹೋದಾಗ ಒಂದಷ್ಟು ಪ್ರಶ್ನೆಗಳು ಬರುತ್ತೆ, ಆ ಪ್ರಶ್ನೆಗೆ ಉತ್ತರ ಕೂಡ ಇಲ್ಲಿ ಸಿಗುತ್ತೆ ನಮಗೆ ಈ ಸಿನಿಮಾದಲ್ಲಿ. ಇದರ ಹೊರತಾಗಿ ಏನಪ್ಪ, ಫುಡ್ ಡೆಲಿವರಿ ಮಾಡುವಂಥ ಹುಡುಗರ ಒಂದು ನೋವೇನಿದೆ ಅದನ್ನು ತುಂಬ ಚೆನ್ನಾಗಿ ಇಲ್ಲಿ ಬಳಸ್ಕೊಂಡಿರುವಂಥದ್ದು. ಕಟ್ಟ ಕಡೆಯ ಸೀನ್ ಕೂಡ ಇಲ್ಲಿ ತುಂಬ ಹೆಚ್ಚು ಗಮನ ಸೆಳೀತಿದೆ, ಹಾಗೆಯೇ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ನಾವು ಹೇಳ್ಬೋದು. ಇದು ಬದುಕಿನ ಸತ್ಯವನ್ನು ಹೇಳುತ್ತೆ. ಜೊತೆಗೆ ಒಬ್ಬ ರೆಸ್ಲರ್ ಅಥವಾ ಒಬ್ಬ ಕುಸ್ತಿ ಪಟುವಿನ ಕತೆ ಕೂಡ ಇಲ್ಲಿ ಬರುತ್ತೆ. ಅದು ಕೂಡ ತುಂಬ ಪ್ರಮುಖವಾದ ವಿಚಾರ ಈ ಒಂದು ಸಿನಿಮಾದಲ್ಲಿ ಅಂತ ಹೇಳ್ತಾ ನನ್ನ ಈ ಒಂದು ಅಭಿಪ್ರಾಯದ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.